ದ್ವಿಚಕ್ರ ವಾಹನದವರೇ ಎಚ್ಚರಿಕೆ, ಹೆಲ್ಮೆಟ್ ಹಾಕದಿದ್ರೆ ದಂಡ ಖಚಿತ. ಬಳ್ಳಾರಿ ನಗರದಲ್ಲಿ ಅಪಘಾತಗಳಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ತಲೆಗೆ ಪೆಟ್ಟಾಗಿ ಸಾಕಷ್ಟು ಸಾವುಗಳು ಸಂಭವಿಸಿವೆ. ಇದಕ್ಕೆ ಮೂಲ ಕಾರಣವೆಂದರೆ ಹೆಲ್ಮೆಟ್ ಇಲ್ಲದೆ ದ್ವಿಚಕ್ರ ಓಡಿಸುವುದು. ಹೆಲ್ಮೆಟ್ ಹಾಕಿಕೊಂಡು ವಾಹನ ಸವಾರಿ ಮಾಡಿದಲ್ಲಿ ಸಾವು ಸಂಭವಿಸುವ ಸಂದರ್ಭಗಳು ಕಡಿಮೆ ಇರುತ್ತದೆ. ಕಾರಣ ಎಲ್ಲಾ ದ್ವಿಚಕ್ರ ವಾಹನ ಸವಾರರು ತಪ್ಪದೇ ಹೆಲ್ಮೆಟ್ ಧರಿಸಬೇಕೆಂದು ಸಂಚಾರಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅಯ್ಯನಗೌಡ ಪಾಟೀಲ್ ತಿಳಿಸಿದರು. ಅವರು ಇಂದು ನಗರದ Sangam circle, royal circle, Moti circle ಮತ್ತು ದುರ್ಗಮ್ಮಗುಡಿ ಸರ್ಕಲ್ನಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸಿ, ಮನೆಯಲ್ಲಿ ನಿಮಗಾಗಿ ಪತ್ನಿ ಮತ್ತು ಮಕ್ಕಳು ಸೇರಿದಂತೆ ಇಡೀ ನಿಮ್ಮ ಕುಟುಂಬ ಕಾಯುತ್ತಿರುತ್ತದೆ. ನೀವು ಸೇಫ್ ಆಗಿ ಮನೆಗೆ ಸೇರಬೇಕೆಂದಲ್ಲಿ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಬೇಕೆಂದು ದ್ವಿಚಕ್ರ ವಾಹನ ಸವಾರರಿಗೆ ಕಿವಿ ಮಾತು ಹೇಳಿದರು. ನೀವೇನಾದರೂ ಹೆಲ್ಮೆಟ್ ಹಾಕದಿದ್ರೆ ನಮ್ಮ ಪೊಲೀಸರಿಂದ ನಿಮಗೆ ದಂಡ ಖಚಿತ ಎಂದು ದ್ವಿಚಕ್ರ ವಾಹನರಿಗೆ ಎಚ್ಚರಿಕೆ ನೀಡಿದರು.
ನಮ್ಮ ಫ್ಯಾಮಿಲಿಗೋಸ್ಕರ ಮತ್ತೆ ನಾನು ದುಡಿಯಕತ್ತಿದ್ದೀನಿ. ನಾನು ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನಮ್ಮ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕಾಗಿ ಹಾಕೊಳ್ಳ.
Very good.
ಅಂತ ಅಂತ ಮೊಬೈಲ್ ಹೆಲ್ಮೆಟ್
ಅದೊಂದ್ ತಗೊಳ್ರಿ ಮರ, ವಿಶೇಷ ಐತ್ ನೋಡ್ರಿ. ನೋಡ್ರಿ.
ನೀವೇ ತೆಗೆದು ತೋರಿಸ್ರಿ ಸರ್.
Very good.
Sir, ತೆಗೆದು ಮುಚ್ಚಿರಿ ಸರ್.
ಸೈಲೆಂಟ್ ಆಗತ್ರಿ.
ಹ್ಞೂ ಸರ್.